ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 14 ಸೆಪ್ಟೆಂಬರ್ 2024 ಶನಿವಾರ. ಎಂದಿನಂತೆ ಇವತ್ತಿನ ಶುಭೋದಯ ಮತ್ತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ಇವತ್ತು ನನಗೊಬ್ಬ ಕ್ರೀಡಾಪಟು ಅಂದರೆ ಕ್ರೀಡೆಯಲ್ಲಿ ಭಾಗವಹಿಸಲು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂತಹ ಹುಡುಗ ಇವತ್ತು ನನಗೆ ಕೇಳಿದ ಪ್ರಶ್ನೆ ಏನಂದರೆ, ಗುರುಗಳೇ, ನಾನು ಬಹಳಷ್ಟು ಸಾರಿ ಅಂದರೆ ಹಲವು ಬಾರಿ ಸೋತಿದ್ದರೂ ಸಹ ನನಗೆ ಮತ್ತೆ ಮತ್ತೆ ಪ್ರಯತ್ನಿಸು, ನಿಜವಾಗಿಯೂ ಗೆಲ್ತೀಯ ಅಂತ ನನ್ನ ತಂದೆ ತಾಯಿಗಳು ಹುಮ್ಮಸ್ಸಿನಿಂದ ಹೇಳ್ತಾರೆ. ಇದು ನಿಜವಾಗಿಯೂ ಸತ್ಯನ ಆಗುತ್ತಾ ಅಂತ ನನಗೆ ಕೇಳಿದರು. ಇದು ನಿಜವಾಗಿಯೂ ಸತ್ಯ ಅನ್ನುತ್ತೆ ನನ್ನ ಅನುಭವದ ಮಾತು. ಹೇಗೆ ಅಂತೀರಾ? ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಾದ್ರೆ ನಾವು ಯಾವಾಗಲೂ ಸತತವಾಗಿ ಪ್ರಯತ್ನ ಪಡುತ್ತಿರಬೇಕು. ಆಗ ನಮಗೆ ಯಶಸ್ಸು ಸಿಗೋದಕ್ಕೆ ಸಾಧ್ಯ. ಆಗ ಒಂದು ವೇಳೆ ನಮ್ಮ ಯಶಸ್ಸನ್ನು ನಾವು ಕಂಡುಕೊಂಡ್ರೆ ಅಥವಾ ನಮ್ಮ ಗುರಿಯನ್ನು ನಾವು ಮುಟ್ಟಿದಾಗ ನಾವು ಜೀವನದಲ್ಲಿ ಒಂದು ವೃತ್ತಿಯನ್ನು ಆಯ್ಕೊಂಡಂಗೆ ಆಗುತ್ತೆ. ಹಾಗೂ ಆ ವೃತ್ತಿಯಿಂದ ನಮ್ಮ ಜೀವನನೂ ನಡೆಯುತ್ತೆ ಮತ್ತು ನಾವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಎಲ್ಲರ ಪ್ರಶಂಸೆಯನ್ನು ಗಳಿಸುವುದರ ಜೊತೆಗೆ ನಾವು ಎಲ್ಲರೂ ನಮ್ಮನ್ನು ಕಂಡುಹಿಡಿಯುವ ಹಾಗೆ ಅಂದರೆ ಪರಿಚಯ ಮಾಡಿಕೊಳ್ಳುವ ಲೆವೆಲ್ಗೆ ನಾವು ಬೆಳಿತೀವಿ, ಇದರಲ್ಲಿ ಅನುಮಾನನೇ ಇಲ್ಲ. ಇದರ ಜೊತೆ ಜೊತೆಗೆ ನಮ್ಮ ತಂದೆ ತಾಯಿಗಳಿಗೆ ಎಷ್ಟು ಖುಷಿ ಆಗುತ್ತಪ್ಪ ಅಂದರೆ ಅವರಿಗೆ ಮುಗಿಲು ಸಹ ಕೈಯಲ್ಲಿ ಸಿಗುವ ಹಾಗೆ, ಅಂದರೆ ಆಕಾಶನೇ ಕೈಯಿಂದ ಮುಟ್ತೀವೇನೋ ಅನ್ನೋಷ್ಟು ಖುಷಿ ಪಡ್ತಾರೆ ಹಾಗೂ ಸಂತೋಷವಾಗಿರ್ತಾರೆ ಮತ್ತು ಅವರು ನೆಮ್ಮದಿಯ ಜೀವನವನ್ನು ಮಾಡ್ತಾರೆ. ನನ್ನ ಮಗ ಅಥವಾ ಮಗಳು ಏನೋ ಒಂದು ಸಾಧನೆ ಮಾಡಿದ್ಲು ಅಂತೇಳಿ. ಹಾಗೂ ಅವರು ಎದೆ ತಟ್ಟಿ ಹೇಳ್ಕೊತಾರೆ, ಅಕ್ಕಪಕ್ಕದಲ್ಲಾಗಲಿ ಅಥವಾ ತಮ್ಮ ಸಂಬಂಧಿಕರಲ್ಲಾಗಲಿ, ನನ್ನ ಮಗ ಅಥವಾ ಮಗಳು ಈ ರೀತಿ ಏನೋ ಒಂದು ಸಾಧನೆ ಮಾಡಿದ್ದಾರೆ ಅಂತ. ಇದು ನಿಜವಾಗಿಯೂ ಒಳ್ಳೆಯದು. ಒಂದು ವೇಳೆ ನೀವು ಏನಾದರೂ ಸೋತಿದ್ದಲ್ಲಿ ಅದರಿಂದನೂ ನಿಮಗೇನು ನಷ್ಟ ಇಲ್ಲ. ಯಾಕಂದರೆ ಅದರಿಂದ ಅಕ್ಕಪಕ್ಕದ ಮನೆಯಲ್ಲಿ ಕೆಲವರು ವೈರಿಗಳು ಹಾಗೂ ನಮಗೆ ನಮ್ಮ ಬಹಳ ಆಪ್ತಮಿತ್ರರು ಅಥವಾ ಸ್ನೇಹಿತರು ಅಥವಾ ಬಂಧು ಬಳಗ ಎನ್ನುವ ಕೆಲವು ಗುಳ್ಳೆ ನರಿಗಳು ನಮ್ಮ ಜೊತೆಗೆ ಇದ್ದರೂ ಸಹ ಅವರು ನಮ್ಮವರಂತೆ ಏನು ವೇಷ ಧರಿಸ್ಕೊಂಡಿರ್ತಾರೆ ಅಂಥವರು ಒಳ ಒಳಗೆ ಖುಷಿ ಪಡ್ತಾರೆ ನಮ್ಮ ಸೋಲನ್ನು. ಆದರೆ ನಾವು ಯಾವತ್ತೂ ಅದನ್ನು ಕೆಟ್ಟದ್ದಾಗಿ ಅಥವಾ ಋಣಾತ್ಮಕವಾಗಿ ಅರ್ಥ ಮಾಡ್ಕೋಬಾರದು. ಸೋಲೇ ಗೆಲುವಿನ ಮೊದಲ ಹೆಜ್ಜೆ ಎನ್ನುವ ಹಾಗೆ ನಾವು ಪ್ರತಿ ಸಾರಿ ಸೋತಾಗ ಇದು ನನ್ನ ಗೆಲುವಿನ ಮೊದಲ ಹೆಜ್ಜೆ ಅಂದ್ಕೊಂಡು ನಾವು ಮುಂದೆ ಮುಂದೆ ಹೋಗ್ತಾ ಇರಬೇಕು. ಸಾಮಾನ್ಯವಾಗಿ ನೀವು ಒಂದು ಉದಾಹರಣೆ ಕೇಳಿರ್ಬೋದು ಅಥವಾ ಕತೆ ಕೇಳಿರ್ಬೋದು. ಅದೇನಪ್ಪ ಅಂದರೆ ಜೇಡರ ಬಲೆ. ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಜೇಡ ಇದ್ದರೆ ಅದು ಬಲೆ ಎಣಿಬೇಕಾದ್ರೆ ಒಂದು 10 ನಿಮಿಷ 15 ನಿಮಿಷ ನೀವು ಸಮಯವನ್ನು ಕೊಟ್ಟು ಅದನ್ನು ನೋಡಿ, ಪ್ರತಿ ಸಾರಿ ಅದು ಬೀಳ್ತಾ ಇದ್ರೂ ಅದು ಜೇಡರ ಬಲೆಯನ್ನು ಎಣೆದೇ ಎಣೆಯುತ್ತೆ. ಕಾರಣ ಏನು ಅಂದರೆ ಅದಕ್ಕೆ ಊಟ ಸಿಗೋದು ಆ ಬಲೆಯಿಂದನೇ. ಯಾಕಂದರೆ ಯಾವುದಾದ್ರೂ ಹುಳಗಳು ಆ ಬಲೆಗೆ ಸಿಗಾಕೊಂಡಾಗ ಅದು ಊಟವನ್ನು ಅಲ್ಲಿಂದ ಮಾಡುತ್ತೆ. ಅದರ ನಿಜವಾದ ಬುದ್ಧಿವಂತಿಕೆ ಮತ್ತು ಉಪಾಯ. ಹಾಗಾಗಿ ನಿಮ್ಮ ಜೀವನದ ಗುರಿ ಇದೆ ಅಂತ ಏನಾದರೂ ನೀವು ಖಾತರಿ ಮಾಡಿಕೊಂಡು ಅಥವಾ ತೀರ್ಮಾನ ಮಾಡಿದರೆ ಸತತ ಪ್ರಯತ್ನ ಮಾಡಿ. ಎಷ್ಟು ಸರಿ ಸೋತರು ತಲೆ ಕೆಡಿಸ್ಕೋಬೇಡಿ, ಯಾರ ಮಾತಿಗೂ ನೀವು ಕಿವಿ ಕೊಡಬೇಡಿ. ಏನಂತೀರ? ಇದು ನನ್ನ ಅನಿಸಿಕೆ ಅಭಿಪ್ರಾಯವಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.